ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಿರಿಪ್ರಸಾದ್ ಅಂತ. ನಾನೊಬ್ಬ ವನ್ಯಜೀವಿ ಸಂರಕ್ಷಕ ಹಾಗೂ ವನ್ಯಜೀವಿಗಳ ಬಗ್ಗೆ ವಿಚಾರವನ್ನ ತಿಳ್ಕೊತಾ ಇದ್ದೀನಿ, ಕಲಿತಾ ಇದ್ದೀನಿ ಮತ್ತು ಹಲವಾರು ವರ್ಷಗಳಿಂದ ವನ್ಯಜೀವಿಗಳ ಬಗ್ಗೆ ವಿಚಾರವನ್ನ ತಿಳಿಸ್ತಾ ಬಂದಿದ್ದೀನಿ. ಸೊ ಇವತ್ತು ಈ ದಿನ ಜುಲೈ 29 ವಿಶ್ವ ಹುಲಿಗಳ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಯಾಕೆ ಇವತ್ತು ಈ ದಿನವನ್ನೇ ಸೆಲೆಕ್ಟ್ ಮಾಡ್ಕೊಂಡ್ರು ಅಂದ್ರೆ, 2010ರಲ್ಲಿ ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ ನಲ್ಲಿ ನಡೆದಂತ ವಿಶ್ವ ಸಮ್ಮೇಳನದಲ್ಲಿ ಜುಲೈ 29ರಂದು ಅಧಿಕೃತವಾಗಿ ಹುಲಿಗಳ ದಿನಾಚರಣೆಯನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಳಕಾಗುತ್ತೆ. ಅವತ್ತಿನ ದಿನದಿಂದ ಇಲ್ಲಿವರೆಗೂ ಸುಮಾರು 15 ವರ್ಷಗಳು ಕಳೆದು ಇವತ್ತು ಕೂಡ ಜುಲೈ 29ರಂದು ವಿಶ್ವ ಹುಲಿಗಳ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡಲಾಗ್ತಿದೆ. ಒಂದು ಪ್ರಮುಖವಾಗಿ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದ್ರೆ, ಹುಲಿಯನ್ನ ನಾವು ಸಂರಕ್ಷಣೆ ಮಾಡ್ಲೇಬೇಕು. ಹುಲಿಗಳನ್ನ ಸಂರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ಪೀಳಿಗೆಗೆ ಕುಡಿಯುವ ನೀರನ್ನ ಅಥವಾ ನಮಗೆ ಕುಡಿಯುವ ನೀರಿನ ಮೂಲ ಸ್ಥಾನವನ್ನ ಕಳ್ಕೋಬೇಕಾಗತ್ತೆ. ಎಲ್ಲರೂ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದ್ರೆ, ನೋಡಿ, ಹುಲಿಗಳಿದ್ರೆ ನಾವು ಕುಡಿಯೋಕೆ ನೀರ್ ಸಿಗುತ್ತೆ ಅನ್ನೋದು ಈ ಬೇಸಿಕ್ ವಿಚಾರವನ್ನ ತಿಳ್ಕೊಬೇಕು. ಯಾಕೆ ಈ ಬೇಸಿಕ್ ವಿಚಾರವನ್ನ ನಾವು ಕಲ್ತ್ಕೋಬೇಕು ಅಥವಾ ತಿಳ್ಕೋಬೇಕು, ಇದರಿಂದ ನಮಗಾಗುವಂತ ಉಪಯೋಗ ಏನು ಅಂದ್ರೆ, 1900ನೇ ಇಸ್ವಿಯಲ್ಲಿ ನಮ್ಮಲ್ಲಿ ಸಾವಿರ ಸಂಖ್ಯೆಯಲ್ಲಿ, ಲಕ್ಷ ಸಂಖ್ಯೆಯಲ್ಲಿದ್ದಂತ ಹುಲಿಗಳು 1970ರ ಹೊತ್ತಿಗೆ ಕೇವಲ ಮೂರಂಕಿಯ ಸಂಖ್ಯೆಯಲ್ಲಿ ಬಂದುಳಿತು. ಆಗ ಅಂದಿನ ಪ್ರಧಾನಮಂತ್ರಿಯಾದಂತ ಶ್ರೀಮತಿ ಇಂದಿರಾ ಗಾಂಧಿ ಅವರು ಈ ವೈಲ್ಡ್ ಲೈಫ್ ಬಗ್ಗೆ ಆಸಕ್ತಿ ಹೊಂದು ಅವತ್ತಿನ ಅಧಿಕಾರಿಗಳನ್ನ ಕರೆದು ಈ ಟೈಗರ್ ಪ್ರಾಜೆಕ್ಟ್ ಅನ್ನ ತಗೊಂಬಂದ್ರು. 1973 ಏಪ್ರಿಲ್ 1ರಂದು ಟೈಗರ್ ಪ್ರಾಜೆಕ್ಟ್ ಅನ್ನ ತಗೊಂಡ್ಬರ್ತಾರೆ. ಆ ಟೈಗರ್ ಪ್ರಾಜೆಕ್ಟ್ ಅನ್ನ ತಂದಿದ್ದ ನಂತರದಿಂದ ಇಲ್ಲಿಯವರೆಗೆ ಅವತ್ತು ನಮ್ಮ ದೇಶದಲ್ಲಿ ಇದ್ದಂತ ಮೂರಂಕಿಯ ಸಂಖ್ಯೆಯ ಹುಲಿಗಳು ಇವತ್ತು ಇಡೀ ಪ್ರಪಂಚದಲ್ಲಿ ಶೇಕಡ 75ರಿಂದ 80 ಭಾಗ ಹುಲಿಗಳು ನಮ್ಮ ದೇಶದಲ್ಲಿದ್ದಾವೆ. ಇದನ್ನ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಇಡೀ ಪ್ರಪಂಚದಲ್ಲಿ ನೋಡಿ, ಇಡೀ ಪ್ರಪಂಚದಲ್ಲಿ ಇವತ್ತು ಕೇವಲ ಸಾವಿರ ಸಂಖ್ಯೆಯಲ್ಲಿರುವಂತದ್ದು ಹುಲಿಗಳ ಸಂಖ್ಯೆ, ಅದರ 80% ನಮ್ಮ ದೇಶದಲ್ಲಿದೆ. ಹೇಗೆ ನಮ್ಮ ದೇಶದಲ್ಲಿ ಇಷ್ಟೊಂದು ಹುಲಿಗಳ ಸಂಖ್ಯೆ ಜಾಸ್ತಿ ಆಯ್ತು ಅಂದ್ರೆ, ಇದಕ್ಕೆ ನಮ್ಮ ಅರಣ್ಯಾಧಿಕಾರಿಗಳ ತಂಡ ಆಗಿರ್ಬೋದು, ಅರಣ್ಯಾಧಿಕಾರಿಗಳಾಗಿರ್ಬಹುದು, ಅಥವಾ ನಮ್ಮ ವಾಚರ್ಸ್ ಗಳಾಗಿರ್ಬೋದು, ಇವರಗಳ ಪರಿಶ್ರಮದಿಂದ ಹುಲಿಗಳ ಸಂರಕ್ಷಣೆ ಆಗಿದೆ. ಅಂಡ್ ಇವತ್ತು ನಾವೆಲ್ಲ ಒಂದು ಅರ್ಥ ಮಾಡ್ಕೊಳ್ಳಿ, ಹುಲಿ ಇದ್ರೆ ಕಾಡ್ ಚೆನ್ನಾಗಿರುತ್ತೆ, ಕಾಡ್ ಚೆನ್ನಾಗಿದ್ರೆ ಮಳೆ ಚೆನ್ನಾಗ್ ಬರುತ್ತೆ, ಮಳೆ ಚೆನ್ನಾಗ್ ಬಂತು ಅಂದ್ರೆ ಭೂಮಿಯಲ್ಲಿ ಗ್ರೌಂಡ್ ಲೆವೆಲ್ ವಾಟರ್ ಇನ್ಕ್ರೀಸ್ ಆಗುತ್ತೆ. ಆ ಗ್ರೌಂಡ್ ಲೆವೆಲ್ ವಾಟರ್ ಇನ್ಕ್ರೀಸ್ ಆದ್ರೆ ನಮ್ಗೆ ಕುಡಿಯಕ್ ನೀರ್ ಸಿಗುತ್ತೆ. ಸೊ ಈ ವಿಚಾರವನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಸಾಮಾನ್ಯವಾಗಿ ಹುಲಿಗಳು ಕಾಡಿನಿಂದ ಹೊರಗಡೆ ಬರಲಿಕ್ಕೆ ಎರಡು ಕಾರಣ ಇದೆ. ಒಂದು ವಯಸ್ಸಾಗಿ ಹೊರಗಡೆ ಬರುವಂತದ್ದು, ಇನ್ನೊಂದು ಟೆರಿಟೋರಿಯಲ್ ಫೈಟ್ ಆಗಿ ಹೊರಗಡೆ ಬರುವಂತದ್ದು, ಅಥವಾ ಹೊಸ ಮರಿ ತನ್ನ ಹೊಸ ಆವಾಸ ಸ್ಥಾನವನ್ನ ಹುಡ್ಕೊಂಡು ಹೊರಗಡೆ.